ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕಿನ ಪ್ರಕೃತಿ ರಮಣೀಯ ತಾಣವಾದ ಶ್ರೀ ಆಲಂಬಗಿರಿ ಸುಕ್ಷೇತ್ರದಲ್ಲಿ ಹುಣ್ಣಿಮೆಯ ದಿನದಂದು ನಾಮ ಸಂಕೀರ್ತನ ಪಾದಯಾತ್ರೆಯನ್ನು ವಿಶೇಷವಾಗಿ ಹಮ್ಮಿಕೊಳ್ಳಲಾಗಿತ್ತು ಹುಣ್ಣಿಮೆಯ ದಿನದಂದು ಜರುಗಿದ ಈ ನಾಮ ಸಂಕೀರ್ತನ ಪಾದಯಾತ್ರೆಯು ಶಂಕುಚಕ್ರಗಳ ವೇದಿಕೆಯಲ್ಲಿ ಸಾಮೂಹಿಕ ಭಜನೆಯೊಂದಿಗೆ ಸಮರ್ಪಿಸಲಾಯಿತು ಶ್ರೀ ಕ್ಷೇತ್ರ ಧರ್ಮಾಧಿಕಾರಿಗಳಾದ ಡಾ ಎಂಆರ್ ಜಯರಾಮ್ ಅವರು ಭಾಗವಹಿಸಿ ಅಖಂಡ ಜ್ಯೋತಿಯನ್ನು ಪ್ರಜ್ವಲಿಸಿ

Paramadaya karra, Jaranu, Raghuku, Vajasekar, Jaranu, Paramadaya karra, Jaranu, Raghuku, Vajasekar, Jaranu, Paramadaya karra, Jaranu, Raghuku, Vajasekar, Jaranu, Paramadaya karra.